ಈ ದಿನದ ವಿಡಿಯೋದಲ್ಲಿ ಕುಂಡಲಿನಿ ಶಕ್ತಿ ಜಾಗೃತಿ ಮಾಡ್ಕೊಳ್ತಕ್ಕಂಥವ್ರು, ಭಕ್ತಿ ಆಚರಣೆ ಮಾಡೋರು, ಧ್ಯಾನಾಭ್ಯಾಸಿಗಳು, ಹಾಗೆಯೇ ಕುಂಡಲಿನಿ ಶಕ್ತಿ ಜಾಗೃತಿ ಮಾಡ್ಕೊಂಡಿರ್ತಕ್ಕಂಥವ್ರು, ಸಿದ್ಧಿ ಶಕ್ತಿಯನ್ನ ಪಡೆದಿರ್ತಕ್ಕಂಥವ್ರು, ದೈವಿಕ ಉಪಾಸನೆ, ಆರಾಧನೆ, ಆಚರಣೆಯನ್ನ ಮಾಡ್ತಕ್ಕಂಥವ್ರು, ಹಾಗೆಯೇ ಕ್ರಮಶಃ ಸಕಾರಾತ್ಮಕ ಊರ್ಜೆ ಶಕ್ತಿಯನ್ನ ಪ್ರಾಕೃತಿಕವಾಗಿ ಪಡೆತಕ್ಕಂಥವ್ರು, ವಿಶೇಷವಾಗಿ ಸಕಾರಾತ್ಮಕತೆಯನ್ನ ಉಳ್ಳದ್ದಾಗಿರ್ತಕ್ಕಂತಹ ವ್ಯಕ್ತಿಗಳು. ಇವರ ಒಂದು ಸಕಾರಾತ್ಮಕ ಎನರ್ಜಿ ಅದು ಕುಂಡಲಿನಿ ಶಕ್ತಿಯಾಗಿರುತ್ತೆ, ಸೂಕ್ಷ್ಮ ಶಕ್ತಿಯಾಗಿರುತ್ತೆ, ಸೂಕ್ಷ್ಮ ಶರೀರದ ಪ್ರಕಾಶಮಾನತೆ ಮತ್ತು ಊರ್ಜೆ ಆಗಿರುತ್ತೆ. ಈ ಒಂದು ಪ್ರಕಾಶಮಾನತೆ ಮತ್ತು ಊರ್ಜೆಯನ್ನ, ಅದರ ದಿವ್ಯತೆಯನ್ನ ಬೇರೆ ಬೇರೆ ಜನರ ಸಂಪರ್ಕದಿಂದ, ಬೇರೆ ಬೇರೆ ಜಾಗಗಳಿಗೆ ಹೋಗೋದ್ರಿಂದ ಯಾವ ರೀತಿಯಾದಂತ ಪರಿಣಾಮಗಳು ಲಭ್ಯವಾಗ್ತವೆ, ಯಾವ ರೀತಿಯಾಗಿ ಈ ಒಂದು ಸಕಾರಾತ್ಮಕ ಶಕ್ತಿಯ ಮೇಲೆ ಪ್ರಭಾವ ಬೀರುತ್ತೆ, ಇದರಿಂದ ಮನುಷ್ಯನ ಕಾರ್ಯಾವಳಿಗಳ ಮೇಲೆ, ಆಚರಣೆ ಮೇಲೆ, ದೇಹದ ಮೇಲೆ, ಮನಸ್ಸಿನ ಮೇಲೆ, ಹಾಗೆ ಆ ಮನುಷ್ಯನ ಒಂದು ಆಧ್ಯಾತ್ಮಿಕ ಉನ್ನತಿಯ ಮೇಲೆ ಯಾವ ರೀತಿಯಾದಂತ ಪರಿಣಾಮಗಳನ್ನ ಬೀರುತ್ತೆ ಅಂತ ನಾವು ನೋಡೋದಾದ್ರೆ, ಯಾವಾಗ ಮನುಷ್ಯನ ಈ ಒಂದು ದಿವ್ಯತೆಯ ಅದರದೇ ಆದಂತ ಒಂದು ವರ್ಚಸ್ಸು ಮತ್ತು ಗುಣಲಕ್ಷಣಗಳನ್ನ ಹೊಂದಿದೆ. ಈ ದಿವ್ಯತೆ ಅದರದೇ ಆದಂತಹ ಒಂದು ಸಕಾರಾತ್ಮಕತೆ, ಒಂದು ಸಕಾರಾತ್ಮಕತೆಯ ವೇವ್ಸ್ ಅಂದ್ರೆ ಒಂದು ಅಲೆಗಳ ರೀತಿಯಲ್ಲಿ, ಒಂದು ಚಕ್ರದ ರೀತಿಯಲ್ಲಿ, ಒಂದು ಬುನಾದಿಯ ರೀತಿಯಾಗಿ ತನ್ನಲ್ಲೇ ತಾನು ಶಕ್ತಿಯುತವಾಗಿ ರಚಿತವಾಗಿರುತ್ತೆ. ಅದಕ್ಕೆ ದಿವ್ಯತೆ ಎಂದು ಕರಿತೀವಿ. ಆ ಕಾರಣದಿಂದ ಮನುಷ್ಯನ ಆರೋಗ್ಯ ಇರ್ತಕ್ಕಂಥದ್ದು, ಮನುಷ್ಯನ ಬುದ್ಧಿ ಸಕಾರಾತ್ಮಕವಾಗಿರ್ತಕ್ಕಂಥದ್ದು, ಮನುಷ್ಯನ ಜೀವನದ ಕಾರ್ಯಗಳಲ್ಲಿ ಆಸಕ್ತಿ ಮತ್ತು ಕಾರ್ಯವನ್ನು ಮಾಡ್ತಕ್ಕಂಥದ್ದು, ಅದರಲ್ಲಿ ಉಂಟಾಗ್ತಕ್ಕಂಥ ಪರಿಣಾಮ ಕೂಡ ಸಕಾರಾತ್ಮಕವಾಗಿ ಲಭ್ಯವಾಗ್ತಕ್ಕಂಥದ್ದು ಈ ಒಂದು ದಿವ್ಯತೆಯ ಕಾರಣದಿಂದ. ಈ ಭೂಮಂಡಲದಲ್ಲಿ ಇರ್ತಕ್ಕಂಥ ಮನುಷ್ಯ ಜೀವರಾಶಿ ಎಷ್ಟೆಷ್ಟಿದ್ದಾವೆ, ಅವರಲ್ಲಿ ಏನು ಸಕಾರಾತ್ಮಕ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ, ಯಾವುದೇ ವಿಭಾಗ ಯಾವುದೇ ವಿಧಾನದಲ್ಲಾಗಿರ್ಬೋದು, ಆ ಒಂದು ಕಾರ್ಯಾವಳಿಗೆ ಈ ದಿವ್ಯತೆಯೇ ಕಾರಣ ಆಗಿರುತ್ತೆ. ಅದು ಭಗವಂತನಿಂದ ಲಭ್ಯವಾಗಿರ್ತಕ್ಕಂಥ ಊರ್ಜೆಯೂ ಹೌದು, ಈ ಶಕ್ತಿಯೂ ಹೌದು. ಹಾಗಿದ ಮೇಲೆ ಇದರದೇ ಆದಂತ ಒಂದು ವಾತಾವರಣ ಇದೆ. ಏನೋ ಸಕಾರಾತ್ಮಕ ಊರ್ಜೆ, ಸಕಾರಾತ್ಮಕ ಲಕ್ಷಣ, ಸಕಾರಾತ್ಮಕ ಶಕ್ತಿ ಎಂಬತಕ್ಕಂಥದ್ದಿದೆ. ಈ ಒಂದು ಶಕ್ತಿಗೆ ತದ್ವಿರುದ್ಧವಾದಂತಹ ಸಕಾರಾತ್ಮಕ ಶಕ್ತಿ ಇದ್ದರೆ ಇನ್ನೂ ಉತ್ತಮ, ಅದಕ್ಕಿಂತ ಸಕಾರಾತ್ಮಕ ಶಕ್ತಿ ಇದ್ದರೆ ಅತ್ಯುತ್ತಮ. ಒಂದು ವೇಳೆ ಆ ಸಕಾರಾತ್ಮಕ ತದ್ವಿರುದ್ಧವಾದಂತಹ ಶಕ್ತಿ ಸಂಪನ್ನ ಅಂದ್ರೆ ದುಷ್ಟತೆ, ಆ ಜೀವಗಳಲ್ಲಿ ನಕಾರಾತ್ಮಕತೆ, ಆ ಜೀವಗಳಲ್ಲಿ ಆಚರಣೆಯಲ್ಲಿ ಸಕಾರಾತ್ಮಕ ಆಚರಣೆಯಲ್ಲಿ ಕೊರತೆ, ಇದರಿಂದಾಗಿ ವೇವ್ಸ್ಗಳು ಕೂಡ ಕಲುಷಿತ. ಮತ್ತು ಒಂದು ಆಭಾಮಂಡಲ ಎಂಬತಕ್ಕಂಥದ್ದೇನಿದೆ ಅದರ ಸಂಪೂರ್ಣ ರಚನೆ ಒಂದು ರೀತಿಯಾಗಿ ಅಶುದ್ಧವಾಗಿ ಇರ್ತಕ್ಕಂಥದ್ದು. ಈ ಕಾರಣದಿಂದ ದುಷ್ಟಶಕ್ತಿಯ ಸಂಪರ್ಕ, ದುಷ್ಟಶಕ್ತಿಯ ಆಚರಣೆ, ದುಷ್ಟ ಆಚರಣೆ ಜೀವದಲ್ಲೇ ಆ ಒಂದು ದೇಹದಲ್ಲೂ ಕೂಡ ಕಲುಷಿತವಾದಂತ ರೋಗಾಣುಗಳು, ರೋಗ ರುಜಿನಿಯನ್ನ ಉಂಟು ಮಾಡ್ತಕ್ಕಂಥ ರೋಗಾಣುಗಳು ಮತ್ತು ಅಂಗಾಂಗದಲ್ಲಿ ಇರ್ತಕ್ಕಂತಹ ಅಂಗಾಂಗಗಳೇನಿದ್ದಾವೆ ಅವುಗಳು ಕೂಡ ಕಲುಷಿತವಾದಂತ ಕಾರ್ಯಾವಳಿಗಳಲ್ಲಿ. ಉದಾಹರಣೆಗೆ ಯಾರು ಡ್ರಿಂಕ್ಸ್ ಕುಡಿತಾ ಇರ್ತಾರೆ ಅವ್ರಿಗೆ ಡ್ರಿಂಕ್ಸೇ ರುಚಿಕರ, ಅವ್ರ ಹತ್ರ ನೀವು ತಗೊಂಡೋಗಿ ಜಾಮೂನ್ ಇಟ್ರು ಇಷ್ಟ ಆಗೋದಿಲ್ಲ, ಹಾಗೆ ಮೈಸೂರ್ ಪಾಕ್ ಇಟ್ರು ಇಷ್ಟ ಆಗೋದಿಲ್ಲ, ಜಿಲೇಬಿ ಇಟ್ರು ಇಷ್ಟ ಆಗೋದಿಲ್ಲ, ಹಾಗೆ ಯಾವುದೇ ರೀತಿಯಾದಂತ ಸಿಹಿ ಜೇನನ್ನ ತಗೊಂಡೋದ್ರು ಕೂಡ ಇಷ್ಟ ಆಗೋದು ಡ್ರಿಂಕ್ಸ್. ಅಂದ್ರೆ ದೇಹದ ಯಾವ ಅಂಗಾಂಗಗಳಿದ್ದಾವೆ, ದೇಹದ ಯಾವ ಆ ಅಂಗಾಂಗಗಳು ಕೂಡ ತನ್ನಲ್ಲಿ ತಾನು ಕಲುಷಿತವಾದಂತ ರುಚಿಯನ್ನ ಹೊಂದಿರ್ತಾವೆ, ಲಕ್ಷಣವನ್ನ ಹೊಂದಿರ್ತಾವೆ, ಕಾರ್ಯಕ್ಷಮತೆಯನ್ನ ಹೊಂದಿರ್ತಾವೆ. ಡ್ರಿಂಕ್ಸ್ ಮಾಡ್ತಕ್ಕಂತ ವ್ಯಕ್ತಿಗೆ ಡ್ರಿಂಕ್ಸ್ ಮಾಡಿದಂತ ಪಕ್ಷದಲ್ಲಿ ಏನಾಗುತ್ತೆ, ಆನೆ ಬಲ ಬಂದ್ಬಿಡುತ್ತೆ. ಎಷ್ಟು ಸಮಯದವರೆಗೆ, ಎಲ್ಲಿವರೆಗೆ ಡೋಸ್ ಇರುತ್ತೆ ಅಲ್ಲಿವರೆಗೆ. ನಂತರದಲ್ಲಿ ಹೂವಂತೆಯೂ ಇಲ್ಲ, ಹತ್ತಿಯಂತೆಯೂ ಇಲ್ಲ, ನಂತರದಲ್ಲಿ ಕಲ್ಲಂತೆಯೂ ಕೂಡ ಇಲ್ಲ. ಅದು ಒಂದ್ ರೀತಿಯಾಗಿ ಗಾಳಿ ಬಂದರೆ ತೂರ್ಕೊಂಡೋಗುತ್ತೆ, ಕಲ್ಲಂತೆ ನೀರಲ್ಲಿ ಮುಳುಗಿ ಹೋಗುತ್ತೆ, ಜೀವಕ್ಕೆ ಅಸ್ತಿತ್ವವೇ ಇಲ್ಲ. ಈ ರೀತಿಯಾಗಿ ದೇಹದಲ್ಲಿನ ಅಂಗಾಂಗಗಳು ಕೂಡ ಕಲುಷಿತ ಶಕ್ತಿಯನ್ನ ಹೊಂದಿ ಕಾರ್ಯವನ್ನು ಮಾಡ್ತಾ ಇರ್ತಾ. ಅಂತಹ ಎನರ್ಜಿಯೊಂದಿಗೆ ಈ ಕುಂಡಲಿನಿ ಶಕ್ತಿ ಜಾಗೃತಿ ಇರ್ತಕ್ಕಂಥದ್ದು, ಸಕಾರಾತ್ಮಕತೆ ಇರ್ತಕ್ಕಂತಹ ಪ್ರಬಲ ಶಕ್ತಿ ಯಾವುದು ಜಾಗೃತಿ ಮೂಲಕ, ಜನಗಳ ಸಂಪರ್ಕದ ಮೂಲಕ, ಕಾರ್ಯವನ್ನ ಮಾಡುವ ಮೂಲಕ ಏನಾಗತ್ತೆ, ಉದಾಹರಣೆಗೆ ಹೇಳ್ತೇನೆ, ನೇರ ನೇರ ಗೆರೆಗಳಿದ್ದ ನೇರ ನೇರ ಗೆರೆಗಳನ್ನ ಒಂದು ಪೇಜಲ್ಲಿ ಹಾಕಿದ್ದೀರ. ಆ ನೇರ ನೇರ ಗೆರೆಗಳಿಗೆ ಹೀಗೆ ಸ್ಪ್ರಿಂಗ್ ಹಂಗೆ ಇರ್ತಕ್ಕಂಥದ್ದು. ನಾವು ಒಂದು ಪೆನ್ನನ್ನ ಬರಿಬೇಕಾದ್ರೆ ಪೆನ್ನಿನ ಕಡ್ಡಿ ಹಾಕಿದ್ರೆ ಅದಕ್ಕೆ ಅದರದ್ದೇ ಆದಂತ ಒಂದು ಸ್ಪ್ರಿಂಗ್ ಇರುತ್ತೆ, ಈ ರೀತಿಯಾಗಿ ಆನ್ ಅಂಡ್ ಆಫ್ ಮಾಡ್ಲಿಕ್ಕೆ. ಆ ರೀತಿಯಾಗಿ ಸ್ಪ್ರಿಂಗ್ ಹಂಗೆ ಇರ್ತಕ್ಕಂತಹ ಶಕ್ತಿ ಇರೋರು, ಒಂದು ಸರಳ ರೇಖೆ ಇರ್ತಕ್ಕಂಥ ಸಕಾರಾತ್ಮಕ ಶಕ್ತಿ, ಮತ್ತಿನ್ನೊಂದು ಸ್ಪ್ರಿಂಗ್ ಅಂತೆ ಇರ್ತಕ್ಕಂಥದ್ದು. ಈ ಸ್ಪ್ರಿಂಗು ಮತ್ತು ಈ ಒಂದು ಸಕಾರಾತ್ಮಕ ವೇವ್ಸ್, ಅದು ಸರಳ ರೇಖೆಯಂತೆ ಇರ್ತಕ್ಕಂಥದ್ದನ್ನ ನೀವು ಜೋಡಣೆ ಮಾಡಿ ನೋಡೋಣ. ಜೋಡಣೆ ಮಾಡ್ಲಿಕ್ಕೆ ಆಗೋದಿಲ್ಲ. ಒಂದು ವೇಳೆ ಅದು ಸುತ್ತುವರೆದಂತಹ ಪಕ್ಷದಲ್ಲೂ ಕೂಡ ಅದರ ಲಕ್ಷಣ ಚೇಂಜ್ ಆಗತ್ತೆ. ಯಾವುದು ರೇಖೆಗಳು ಸುತ್ತುವರೆದಂತಹ ಲಕ್ಷಣ ಚೇಂಜ್ ಆಗುತ್ತೆ. ಅದೇ ಸಕಾರಾತ್ಮಕ ಶಕ್ತಿಗೆ ಸಕಾರಾತ್ಮಕ ಊರ್ಜೆ ಸೇರಿದಂತಹ ಪಕ್ಷದಲ್ಲಿ ಆ ಒಂದು ರೇಖೆಯಲ್ಲಿ ಒಂದು ರಚನೆ ತ್ರಿಭುಜವೋ, ತ್ರಿಕೋನವೋ, ಅಷ್ಟಕೋನವೋ, ದಶಕೋನವೋ ರಚನೆ ಆಗತ್ತೆ. ಅದಕ್ಕೆ ನಾವು ಒಂದು ಯಂತ್ರ ಎಂದು ಕರಿತೇವೆ. ಯಾವಾಗ ಸುರುಳಿ ಆಕೃತಿಯಲ್ಲಿ ವಿಚಿತ್ರವಾದಂತ ಗೆರೆಗಳಿಂದ ಒಂದು ರೇಖೆಯನ್ನ ನಾವು ಜೋಡಿಸಿದ ಪಕ್ಷದಲ್ಲಿ ಅದು ಅದರದೇ ಆದಂತಹ ಒಂದು ಅವಲಕ್ಷಣಗಳನ್ನ ಉಂಟು ಮಾಡುತ್ತೆ. ಹಾಗೆಯೇ ಮನುಷ್ಯನ ಮೇಲೆ ಕೂಡ ಸಕಾರಾತ್ಮಕ ಎನರ್ಜಿ, ಯಾವ ಮನುಷ್ಯನಲ್ಲಿ ದಿವ್ಯತೆ ಇರುತ್ತೆ ಅದಕ್ಕೆ ತದ್ವಿರುದ್ಧವಾದಂತ ಎನರ್ಜಿ ಜನ, ಸ್ಥಳಗಳು ಒಂದು ಸಂಪರ್ಕಕ್ಕೆ ಬಂದಂತಹ ಪಕ್ಷದಲ್ಲಿ ದೇಹದ ಮೇಲೆ ದೂಷಿತ ವಾತಾವರಣ, ಮನಸ್ಸಿನ ಮೇಲೆ ದೂಷಿತ ವಾತಾವರಣ, ಒಂದ್ ರೀತಿಯಾಗಿ ಅಧ್ವಾನದ ಸ್ಥಿತಿ, ಒಂದ್ ರೀತಿಯಾಗಿ ಆ ಒಂದು ಅಧಂಪತನ ಅಂತ ನಾವು ಕರೀತೇವೆ. ಆ ರೀತಿಯಾದಂತಹ ಹಾನಿಗಳು ಉಂಟಾಗ್ತವೆ. ದೇಹದಲ್ಲಿ ಅನಾರೋಗ್ಯ, ಮನಸ್ಸಲ್ಲಿ ಅನಾರೋಗ್ಯ, ಜೀವನದಲ್ಲಿ ಅನಾರೋಗ್ಯ, ಶಕ್ತಿಯಲ್ಲಿ ಕಲುಷಿತತೆ. ಅದನ್ನ ಕ್ಲೀನ್ ಮಾಡ್ಕೊಳ್ಳಿಕ್ಕೆ, ಅದನ್ನ ಸಕಾರಾತ್ಮಕ ಮಾಡ್ಕೊಳ್ಳಿಕ್ಕೆ ಸಾಕಷ್ಟು ಶ್ರಮ ಪಡಬೇಕು. ಪೂಜೆ ಮಾಡೋರು ಹೆಚ್ಚು ಪೂಜೆ, ಮಂತ್ರ ಹೇಳೋರು ಹೆಚ್ಚು ಮಂತ್ರ, ಹಾಗೆ ಧ್ಯಾನ ಮಾಡ್ತಕ್ಕಂಥವ್ರು ಹೆಚ್ಚು ಧ್ಯಾನ, ಸಕಾರಾತ್ಮಕ ಕಾರ್ಯಗಳನ್ನು ಮಾಡ್ತಕ್ಕಂಥವ್ರು ಇನ್ನೂ ಹೆಚ್ಚು ಸಕಾರಾತ್ಮಕ ಕಾರ್ಯ ಇರ್ತಕ್ಕಂತಹ ಮನುಷ್ಯನಿಗೆ ಇರ್ತಕ್ಕಂಥ 24 ಗಂಟೆಗಳಲ್ಲಿ ಒಬ್ಬ ಮನುಷ್ಯ ಒಂದು ಕಾರ್ಯವನ್ನು 24 ಗಂಟೆಯಲ್ಲಿ ಏನ್ ಮಾಡ್ತಾನೆ, ಅದೇ ಮನುಷ್ಯ ದೂಷಿತವಾಗಿದ್ದಂತಹ ಪಕ್ಷದಲ್ಲಿ 24 ಪ್ಲಸ್ 2 ಪಟ್ಟು ನಾವು ಲೆಕ್ಕ ಹಾಕೋದಾದ್ರೆ ಏನಾಯ್ತು, ಅದು 48%. ಅಂದ್ರೆ ಒಂದೇ ದಿನದಲ್ಲಿ 2 ಪಟ್ಟು ಕಾರ್ಯಗಳನ್ನು ಮಾಡ್ಬೇಕಂದ್ರೆ ಜೀವಕ್ಕೆ ಎಷ್ಟು ಕಷ್ಟ ಆಗುತ್ತೆ, ಎಷ್ಟು ಎನರ್ಜಿ ವೇಸ್ಟ್ ಆಗುತ್ತೆ, ಎಷ್ಟು ಸಮಯ ವೇಸ್ಟ್ ಆಗುತ್ತೆ, ಎಷ್ಟು ಆ ಮನುಷ್ಯನ ಸಂತೋಷ, ನೆಮ್ಮದಿ, ಅರ್ಜನೆ ಹಾಳಾಗತ್ತೆ. ಸಕಾರಾತ್ಮಕ ಅರ್ಜನೆಯನ್ನು ಮಾಡ್ಕೋಬಹುದು, ಹಾಳಾಗತ್ತೆ. ಯಾವುದು ದೂಷಿತ ಎನರ್ಜಿಯ ಕಾರಣದಿಂದ. ಹಾಗೆ ಈಗ ಮನುಷ್ಯರಿಗೆ ಹೇಳಿದ್ರೆ ಒಂದ್ ಸ್ವಲ್ಪ ಬೇಜಾರಾಗ್ಬೋದು, ನಾವೆಲ್ಲ ಈ ರೀತಿಯಾಗಿಲ್ಲ, ನಮ್ಮನ್ನು ದೂಷಿಸ್ತಾರೆ ಅನ್ಬೋದು. ಆದ್ರೆ ಎನರ್ಜಿ ಬಗ್ಗೆ ತಿಳಿದಗಂಥದ್ದು ಕಟು ಸತ್ಯ ಕಹಿಯಾಗಿಯೇ ಇರುತ್ತೆ. ಯಾವುದು ಕಟು ಸತ್ಯ ಎಂಬತಕ್ಕಂಥದ್ದು ಕಹಿಯಾಗಿ ಇರುತ್ತೆ. ಅದರಿಂದಾಗಿ ಬೇಜಾರ್ ಮಾಡ್ಕೊಳ್ಳೋದ್ರ ಬದಲಿಗೆ ದೂಷಿತ ಆಗಿದ್ದಂತಹ ಪಕ್ಷದಲ್ಲಿ ಏನು ಮೊದಲೇನು ಪ್ರಕಾಶಮಾನವಾಗಿರ್ತಕ್ಕಂಥ ಆತ್ಮ ದೇಹದೊಳಗೆ ಇದ್ದೇ ಇದೆ. ಹಾಗಿದ ಮೇಲೆ ಅದರ ಲಕ್ಷಣ ಗೊತ್ತಿದೆ, ಅದರ ಶಕ್ತಿ ಗೊತ್ತಿದೆ, ಅದರ ರುಚಿ ಗೊತ್ತಿದೆ ನಿಮ್ಗೆ. ಹಾಗಿದ್ಮೇಲೆ ಮೇಲಿನ ಆವರಣ ಕೂಡ ಕ್ಲೀನ್ ಮಾಡ್ಕೋಬಹುದು. ಧಾರ್ಮಿಕ ಆಚರಣೆಗಳನ್ನ, ದೈವಿಕ ಆಚರಣೆಗಳನ್ನ, ಭಕ್ತಿಯನ್ನ ಆಚರಣೆ, ಭಗವಂತನ ಸ್ಮರಣೆ ಮಾಡೋದ್ರಿಂದ, ಧ್ಯಾನ ಮಾಡೋದ್ರ ಮೂಲಕ, ಸಕಾರಾತ್ಮಕ ಕಾರ್ಯಗಳನ್ನ ಆಚರಣೆ ಮಾಡೋದ್ರ ಮೂಲಕ ಆ ಹಾನಿಕಾರಕ ವೇವ್ಸ್ ಗಳನ್ನ ದೂರೀಕರಿಸಿ ತನ್ನನ್ನು ತಾನು ಆತ್ಮದ ರೂಪದಲ್ಲಿ ಪ್ರಕಾಶಿತಗೊಳಿಸಬಹುದು. ಈಗ ವಿಷಯಕ್ಕೆ ಬರೋಣ. ಜನರ ಸಂಪರ್ಕದಿಂದ, ಜಾಗದ ಸಂಪರ್ಕದಿಂದ, ಕಾರ್ಯದ ಸಂಪರ್ಕದಿಂದ ದೇಹ ಮಲಿನ, ಬುದ್ಧಿ ಮಲಿನ, ಜೀವನ ಮಲಿನವಾಗತ್ತೆ. ಅದರಿಂದಾಗಿ ಪಾಪಕರ್ಮಗಳು ರಚನೆಯಾಗತ್ತೆ. ಕುಂಡಲಿನಿ ಶಕ್ತಿ ಜಾಗೃತಿಗೊಳಿಸ್ಕೊಂಡಿರ್ತಕ್ಕಂಥವ್ರೆ ಕುಂಡಲಿನಿ ಶಕ್ತಿ ತಟಸ್ಥವಾಗುತ್ತೆ. ಉದಾಹರಣೆಗೆ ದೇಹದೊಳಗೆ ಕುಂಡಲಿನಿ ಶಕ್ತಿಯನ್ನ ಹಾವಂತೆ ನಾವು ಕಾಣ್ತೇವೆ. ಹಾವಂತೆ ಅಂದ್ರೆ ಏನು? ಇಡಾಡಿ ಪಿಂಗಳ ನಾಡಿ ಅವುಗಳ ಉಸಿರು ವಾಯು ಬೇಕು. ನಾವು ತಗೊಂಡು ಟೈರ್ ಸುಟ್ಟಿದ್ದು ಹೊಗೆನ ಕುಡ್ಸಿದ್ರೆ, ನಾವು ಯಾವ್ದೋ ಹಾನಿಕಾರಕ ಅಂತಂದ್ರೆ ಆಗುತ್ತಾ? ಆ ಪಾಪ ಅದು ಕಷ್ಟ ಆಗೋದಿಲ್ವಾ? ಹಾಗೆ ನೀವು ನಿಮ್ಮ ಸಕಾರಾತ್ಮಕ ಎನರ್ಜಿ ಇದ್ದಂತ ಪಕ್ಷದಲ್ಲಿ ನಿಮ್ಮ ಜೀವ ಶುದ್ಧವಾಗಿದ್ದಾಗ ಆ ಹಾನಿಕಾರಕ ವಾಯುತತ್ವ ಅಡ್ಜಸ್ಟ್ ಆಗುವುದಿಲ್ಲ. ಆ ಸಂದರ್ಭದಲ್ಲಿ ಏನಾಗುತ್ತೆ? ದೇಹಕ್ಕೆ ರೋಗ ಬರುತ್ತೆ, ಮನಸ್ಸಿಗೆ ರೋಗ ಬರುತ್ತೆ, ಜೀವನಕ್ಕೆ ಕಾರ್ಯ ವಿಫಲವಾಗ್ತಾವೆ, ದೂಷಿತವಾಗ್ತಾವೆ. ಆ ರೀತಿ ಇದ್ದಂತ ಮನುಷ್ಯರನ್ನ ನೀವು ನೋಡ್ಬೋದು, ಯಾವುದೇ ಕಾರ್ಯಗಳನ್ನು ಮಾಡೋದಿಲ್ಲ, ಮನೆಯಲ್ಲಿ ಸಕಾರಾತ್ಮಕ ವಾತಾವರಣದಲ್ಲಿ ಇರ್ತಕ್ಕಂಥ ಗುಣಲಕ್ಷಣ, ಮುಖ ಸೌಂದರ್ಯ, ಕಳೆಗಳನ್ನ ನೋಡುವಂತ ಪಕ್ಷದಲ್ಲಿ ದಿವ್ಯತೆ ಕಾಣುತ್ತೆ. ಅದೇ ಕೋಟಿ ಕೋಟಿ ಸಂಪಾದನೆ ಮಾಡ್ತಾ ಇರ್ತಾರೆ, ಲಕ್ಷ ಲಕ್ಷ ಸಂಪಾದನೆ ಮಾಡ್ತಾರೆ, ಯಾವಾಗ್ಲೂ ಜನಗಳ ಮಧ್ಯೆ ಇರ್ತಾರೆ. ತಿರುಚಿದಂತೆ ಕುರೂಪಿ, ಆ ಕಣ್ಣುಗಳು ಅದೃಶ್ಯ, ಮನುಷ್ಯ ಸ್ಥಿತಿಯೋ ಒಂದ್ ರೀತಿಯಾಗಿ ವಿಚಿತ್ರವಾಗಿತ್ತೆ. ನೋಡಿದ್ರೆ ದೆವ್ವಾನೇ ಇದೆ, ಅದರಲ್ಲಿ ದೈತ್ಯ ಶಕ್ತಿನೇ ಇದೆ ಅಂತ ಗೊತ್ತಾಗ್ಬಿಡುತ್ತೆ. ಯಾಕೆಂದ್ರೆ ಅಷ್ಟರ ಮಟ್ಟಿಗೆ ದೂಷಿತ ಸಂಪರ್ಕ ಆಗಿ ಮನುಷ್ಯ ಏನೇ ಒಳ್ಳೇನೇ ಇರ್ಬೋದು, ಮನುಷ್ಯ ಯಾರೇ ಆಚರಣೆಯನ್ನ ಸಕಾರಾತ್ಮಕವಾಗಿ ಮಾಡ್ತಾ ಇರ್ಬೋದು, ದೂಷಿತವ ಕುಡಿದು, ಆ ಹೊಗೆಯನ್ನ ಕುಡಿದು, ದೂಷಿತ ವಾಯುವನ್ನ ಕುಡಿದು, ಆ ದೂಷಿತ ಸಂಪರ್ಕ, ಆ ವಿಚಾರಧಾರೆಗಳಿಗೆ ಸಂಬಂಧಪಟ್ಟಂತೆ ನಾನು ವಿಡಿಯೋ ಮಾಡ್ತೇನೆ, ಚಿತ್ರಗಳ ಸಹಿತ ನಿಮ್ಗೆ ತೋರಿಸ್ತೇನೆ, ಅಥವಾ ತಮ್ಮನೇಲಲ್ಲೇ ಹಾಕಿರ್ತೇನೆ, ಹೆಡ್ಡಿಂಗ್ ಅಲ್ಲಿ ಹಾಕಿರ್ತೇನೆ. ಅದ್ ನೋಡಿ ಯಾವ ರೀತಿಯಾಗಿ ಅಟ್ಯಾಕ್ ಆಗ್ತವೆ, ಯಾವ ರೀತಿಯಾಗಿ ಸಂಕಲ್ಪಗಳು, ವಿಷಯಗಳು, ವಿಚಾರಧಾರೆಗಳು ಮನುಷ್ಯನ ಅಟ್ಯಾಕ್ ಮಾಡಿ ಮನುಷ್ಯನ ಸಕಾರಾತ್ಮಕ ಮನುಷ್ಯನನ್ನು ಕೂಡ ನಕಾರಾತ್ಮಕಗೊಳಿಸುತ್ತವೆ. ಹೀಗೆ ಕುಂಡಲಿನಿ ಶಕ್ತಿ ಸಕಾರಾತ್ಮಕವಾಗಿದ್ರೆ, ಜನರು ಸಕಾರಾತ್ಮಕವಾಗಿದ್ದಂತಹ ಪಕ್ಷದಲ್ಲಿ ಆ ದೂಷಿತ ಸಂಕಲ್ಪದಿಂದ ಅದೇ ರೀತಿಯಾಗಿ ಆಗುತ್ತೆ. ಹೊಗೆ ಇರ್ತಕ್ಕಂಥ ಜಾಗಕ್ಕೆ ಬಿಳಿ ಡ್ರೆಸ್ ಹಾಕೋಬಿಟ್ಟು ಮನುಷ್ಯ ಹೋಗ್ ಬಂದ್ರೆ, ಹಾ ನನಗೆ ಲಕ್ಷ ಕೊಡಿ, ನಾನು ಬಿಳಿಯಾಗಿಯೇ ವಾಪಸ್ ಬರ್ತೇನೆ. ಆ ಬಿಳಿ ಬಟ್ಟೆಗೆ ಏನಾದ್ರೂ ಪ್ಲಾಸ್ಟಿಕ್ ಸುತ್ಕೊಂಡಿರ್ಬೇಕು, ಏನು ಕೂಡ ಟಚ್ ಆಗದೆ ಇರೋ ರೀತಿ ಬುದ್ಧಿವಂತನಾಗಿ. ಅದು ಕ್ರಿಮಿನಾಲಿಟಿ ಅಲ್ವಾ, ಅಪರಾಧಿಕ ಮನಸ್ಥಿತಿ. ಬದಲಿಗೆ ನೀ ಯಾವುದೇ ರಕ್ಷಣೆಯನ್ನ ಮಾಡ್ಕೊಳ್ದೆ ನಾನು ಬಿಳಿ ಬಟ್ಟೆ ಹಾಕೊಂಡು ಆ ದೂಷಿತ ಹೊಗೆಯಲ್ಲಿ ಒಂದ್ ಸ್ವಲ್ಪ ಹೀಗೆ ಸುತ್ತಾಡ್ಕೊಂಡು ಸುತ್ತಾಡ್ಕೊಂಡು ಬರ್ತೀನಂದ್ರೆ ಆ ಬಿಳಿ ಬಟ್ಟೆ ಬೂದು ಬಣ್ಣ, ಕಂದು ಬಣ್ಣ, ಕರಿ ಬಣ್ಣ, ಯಾವ್ದಾದ್ರು ಒಂದು ಬಣ್ಣ ವಿಚಿತ್ರವಾಗಿ ಆಗಿಯೇ ಬರುತ್ತೆ. ಹಾಗೆ ಸೂಕ್ಷ್ಮ ಶರೀರ ಕೂಡ ಅಷ್ಟೇ, ಇದಕ್ಕಿರ್ತಕ್ಕಂಥ ಕ್ರಿಯೇಟಿವಿಟಿ, ಇದಕ್ಕಿರ್ತಕ್ಕಂಥ ಒಂದು ನೈಪುಣ್ಯತೆ, ಇದಕ್ಕಿರ್ತಕ್ಕಂಥ ಒಂದು ಕ್ರಿಯಾತ್ಮಕತೆ ಎಷ್ಟರ ಮಟ್ಟಿಗೆ ಸಣ್ಣ, ಯಾವ ವಿಭಾಗಕ್ಕೆ ಹೋದ್ರೂ ಆ ವಿಭಾಗದಲ್ಲಿ ಬಣ್ಣ ಬದಲಾಯಿಸ್ಬಿಡುತ್ತೆ. ನೀರನ್ನ, ಬಿಳಿ ನೀರನ್ನ, ತಣ್ಣೀರನ್ನ ಒಂದೋದ್ರ ಮೂಲ ನೀರನ್ನ ತಗೊಂಡು ಅದಕ್ಕೆ ಕೆಂಪು ಬಣ್ಣ ಹಾಕಿದ್ರೆ ಕೆಂಪಾಗುತ್ತೆ, ಹಸಿರು ಹಾಕಿದ್ರೆ ಹಸಿರಾಗುತ್ತೆ, ನೀಲಿ ಹಾಕಿದ್ರೆ ನೀಲಿ ಆಗುತ್ತಲ್ಲ. ಸಡನ್ ಆಗಿ ತಕ್ಷಣದಲ್ಲಿ ಅದೇ ರೀತಿಯಾಗಿ ನಿಮ್ಮ ಸಕಾರಾತ್ಮಕ ಜೀವಾತ್ಮ ಯಾವ ವಿಭಾಗಕ್ಕೆ ತಗೊಂಡು ಹೋಗ್ಬಿಡ್ತಾರೆ ಆ ರೀತಿ ಬದಲಾಗುತ್ತೆ.
ದೂಷಿತಕ್ಕೆ ತಗೋದ್ರೆ, ದೂಷಿತ ಸಂಪರ್ಕಕ್ಕೆ ತಗೋದ್ರೆ ದೇಹಗಳಾಗಿರ್ಬೋದು, ಜನಗಳಾಗಿರ್ಬೋದು, ಜಾಗಗಳಾಗಿರ್ಬೋದು, ಕಾರ್ಯಗಳಾಗಿರ್ಬೋದು, ಏನಾಗುತ್ತೆ? ನೀರು ಬಣ್ಣವನ್ನ ಬದಲಿಸಿ ಗಿರಿಗಿಟ್ಲೆ, ಓತಿಕೆತ ಅಂತ ಕರಿತೇವೆ, ಮುಂಗು, ಅದಕ್ಕೆ ಇನ್ನೊಂದೇನೇ ಹೆಸರು, ಗೋಸುಂಬೆ ಅಂತ ಕರಿತೇವೆ. ಅದು ಹೇಗ್ ಬಣ್ಣ ಬದಲಾಯಿಸುತ್ತೆ, ಅದೇ ರೀತಿಯಾಗಿ ನಿಮ್ಮ ಸಕಾರಾತ್ಮಕ ಎನರ್ಜಿ ಕೂಡ ಅಷ್ಟೇ ಕ್ಷಿಪ್ರಗತಿಯಲ್ಲಿ ಪ್ರಾವೀಣ್ಯತೆಯನ್ನ ಪಡೆದಿರ್ತಕ್ಕಂತಹ ಜೀವಾತ್ಮ. ಹಾಗಾಗಿ ಸಡನ್ ಆಗಿ ಒಳ್ಳೆ ಸಿಕ್ಕಿದ್ರು ಕೂಡ ಗರಗರ ಗರಗರ ಅಂತ ಸ್ವೀಕರಿಸುತ್ತೆ, ಕೆಟ್ಟ ಸಿಕ್ಕಿದ್ರು ಕೂಡ ಹಾಗೆ ತಗೋಬಿಡುತ್ತೆ. ಹತ್ತಿಯನ್ನ ಬಣ್ಣದ ನೀರಿಗೆ ಜುದ್ರುನು ತಗೊಳುತ್ತೆ, ತಿಳಿ ನೀರಿಗೆ ಜುದ್ರುನು ತಗೊಳುತ್ತೆ. ಹಾಗೆ ನಿಮ್ಮ ಜೀವಾತ್ಮ. ಆ ಕಾರಣಕ್ಕೋಸ್ಕರ ಅಂತಹ ಸಕಾರಾತ್ಮಕತೆ ಇದ್ದಂತಹ ಪಕ್ಷದಲ್ಲಿ ತನ್ನನ್ನ ತಾನು ಪ್ರೊಟೆಕ್ಟ್ ಮಾಡ್ಕೊಳ್ತಕ್ಕಂಥದ್ದು ಉತ್ತಮ. ವಿಷಯಗಳನ್ನ ನೋಡಿ ನಿಮ್ಗೆ ಗೊತ್ತಾಗಿರುತ್ತೆ. ಎಲ್ಲಾ ಜನ ಸಮುದಾಯವೂ ಕೂಡ ಜೀವ ಜಗತ್ತು ಭಗವಂತನದ್ದೇ ಆಗಿದೆ, ಅದರಲ್ಲಿ ತಾರತಮ್ಯ ಇರ್ತಕ್ಕಂಥ ವಿಷಯ ಇಲ್ಲ. ಆದ್ರೆ ದೂಷಿತ ಇರ್ತಕ್ಕಂಥ ಸ್ಥಿತಿಯನ್ನ ತಿಳಿತಕ್ಕಂಥದ್ದು, ಅವರಲ್ಲಿ ಅವರು ಸರಿ ಮಾಡ್ಕೊಳ್ತಕ್ಕಂಥದ್ದು, ಸರಿ ಇರ್ತಕ್ಕಂಥವ್ರು ತನ್ನನ್ನ ಪ್ರೊಟೆಕ್ಟ್ ಮಾಡ್ಕೊಳ್ತಕ್ಕಂಥದ್ದು ಕೂಡ ಅನಿವಾರ್ಯ. ಎಲ್ಲರೂ ಕೂಡ ಅದೇ ರೀತಿ ಆಗ್ಬಿಟ್ರೆ ಜಗತ್ತಲ್ಲಿ ಒಳ್ಳೆಯದು ಅಂತ ಉಳಿಯೋದು ಕಷ್ಟ ಆಗುತ್ತೆ. ಹಾಗಾಗಿ ಸಕಾರಾತ್ಮಕತೆ ಏನಿದೆ, ಯಾರಲ್ಲಿ ಎಷ್ಟೆಷ್ಟು ಪ್ರತಿಶತ ಇದೆ ಅದನ್ನ ಹೆಚ್ಚು ಮಾಡ್ಕೊಳ್ತಕ್ಕಂಥದ್ದೇ ಅಗತ್ಯ. ಯೂನಿವರ್ಸಲ್ ಎನರ್ಜಿ ಬಗ್ಗೆ ಹೇಳಿದ್ದೇನೆ, ಆ ವಾತಾವರಣಕ್ಕೆ ನಿಮ್ಮನ್ನ ಒಗ್ಗೂಡಿಸಿ ಅಂತ ಸಕಾರಾತ್ಮಕತೆ ಆಗುತ್ತೆ. ಯಾರು ಸಕಾರಾತ್ಮಕವಾಗಿರ್ತೀರಾ, ಯೂನಿವರ್ಸಲ್ ಎನರ್ಜಿಯ ಜೊತೆ ಇರಿ, ನೀವು ಶುದ್ಧವಾಗಿರ್ತೀರಿ. ಸಕಾರಾತ್ಮಕ ಕುಂಡಲಿ ಶಕ್ತಿ ಜಾಗೃತಗೊಳಿಸಬಹುದು, ಮನುಷ್ಯ ಜೀವನದಲ್ಲಿ ಆರೋಗ್ಯಪೂರ್ಣವಾಗಿ ಬದುಕಬಹುದು, ಸಕಾರಾತ್ಮಕವಾಗಿ ಇರ್ಬೋದು, ದೇಹದ ರಕ್ಷಣೆ ಹಾಗೆ ಬುದ್ಧಿಯ ರಕ್ಷಣೆ, ಆ ಸಕಾರಾತ್ಮಕ ಜೀವನ ವೈಖರಿಯನ್ನು ಕೂಡ ಏನ್ ಆಯಸ್ಸಿದೆ ಆಯಸ್ಸಿನಾದ್ಯಂತ ಪಡ್ಕೊಂಡು ಪಂಚತತ್ವದಿಂದ ಪರಮತತ್ವಕ್ಕೆ ಬದಲಾಗ್ತಕ್ಕಂಥ ವಿಧಾನದಲ್ಲಿ ಸಾಗಿ. ಯಾವಾಗ ಒಂದು ಹೈಟೆಕ್ ಅಂದ್ರೆ ಹೈಯೆಸ್ಟ್ ರೀಚ್ ಮಾಡ್ತಕ್ಕಂತಹ ಮನುಷ್ಯನಿಗೆ ಬುದ್ಧಿ ಇರುತ್ತೆ ಅಂತ ಸಂದರ್ಭದಲ್ಲಿ ಒಂದು ಫಸ್ಟ್ ರ್ಯಾಂಕ್ ಲೆವೆಲ್ಗಾದ್ರೂ ಕೂಡ ಮನುಷ್ಯ ತಲುಪ್ತಾನೆ. ನಾನು ಜಸ್ಟ್ ಪಾಸ್ ಆದ್ರೆ ಸಾಕು ಅಂದ್ರೆ ಅವ್ನು ಫೇಲೇ ಆಗೋದು. ಅದನ್ನ ಅಯ್ಯೋ ಹೇಗೋ ಇದ್ದೀವಿ ನಾವ್ ಹೆಂಗ ಬದುಕಿದ್ರ ಅಂದ್ರೆ ಆ ಸಂದರ್ಭದಲ್ಲಿ ಹಾನಿಯೇ ಉಂಟಾಗೋದು. ಅದನ್ನ ನಿಮ್ಮನ್ನ ನೀವು ತಿಳಿಯಿರಿ. ಈ ಸೂಕ್ಷ್ಮ ಶಕ್ತಿ, ದೇಹ ಶಕ್ತಿ ಮತ್ತು ಕಾರಣಶಕ್ತಿ ಏನಿದೆ, ಶರೀರಗಳೇನಿದೆ, ಮೂರು ಶರೀರಗಳೇನಿದ್ದಾವ ಅಗಾಧ ಶಕ್ತಿಯನ್ನು ಉಳ್ಳಂಥದ್ದು. ನಾನು ಸಾಮಾನ್ಯವಾಗಿರ್ತೇನೆ ಅಂದ್ರೆ ನಿಮ್ಮಲ್ಲಿ ನೀವು ಮಾಡ್ತಕ್ಕಂಥ ಅಪರಾಧ. ಮನುಷ್ಯ ಸ್ವಯಂಕೃತ ಅಪರಾಧವನ್ನ ಮಾಡದಂತೆ ತನ್ನನ್ನ ತಾನು ಕಡಿಮೆ ಎಂದು ತಿಳಿದಾಗ, ಹಾಗಾಗಿ ತನ್ನ ಊರ್ಜೆ, ತನ್ನ ಶಕ್ತಿ, ತನ್ನ ದಿವ್ಯತೆಯನ್ನ ಜೀವ ಅರಿತಕ್ಕಂಥದ್ದು ಬೇಕು. ಅದಕ್ಕೆ ಭಗವಂತ ಬುಕ್ಗಳಲ್ಲೋ ವೇದಗಳಲ್ಲೋ ನಮ್ಮ ಹಿರಿಯರಲ್ಲೋ ಶ್ರವಣದ ಮೂಲಕ, ಶ್ರುತಿಯ ಮೂಲಕ, ಸ್ಮೃತಿಯ ಮೂಲಕ ನೆನಪಲ್ಲಿ ಇಟ್ಕೊಂಡು ಬೇರೆಯವ್ರಿಗೆ ಹೇಳೋದು, ಮಾತಲ್ಲಿ ಹಾಡುಗಳ ಮೂಲಕ, ಪದಗಳ ಮೂಲಕ, ಜಾನಪದದ ಗೀತೆಯ ಮೂಲಕ, ದಿವ್ಯ ವಾಣಿಯ ಮೂಲಕನೂ ಮಕ್ಕಳಿಗೆ ತಲುಪಿಸ್ತಕ್ಕಂತಹ ಕಾರ್ಯವನ್ನ ಮಾಡಿದ್ದಾರೆ. ಏನಂತ?
ಅಹಂ ಬ್ರಹ್ಮಾಸ್ಮಿ, ನೀನು ಬ್ರಹ್ಮ, ನಿನ್ನನ್ನು ಕಡಿಮೆ ತಿಳಿಬೇಡ, ನಿನ್ನಿಂದಾಗದು ಯಾವುದೂ ಇಲ್ಲ ಕಂದ ಅಂತ ಹೇಳಿದ್ದಾರೆ. ಅದರಿಂದಾಗಿ ನಿಮ್ಮನ್ನ ನೀವು ಕಡಿಮೆ ಎಂದು ತಿಳಿಯಬಾರದು. ಸಕಾರಾತ್ಮಕ ಕಾರ್ಯಗಳಿಗೆ ಎಂದೂ ಕೂಡ ಹುಲಿಯಂತೆ ಸಿಂಹದಂತೆ ಇರ್ತಕ್ಕಂಥದ್ದು ಸರಿಯೇ? ಹಾನಿಕಾರಕ ಕಾರ್ಯಗಳಿಗೆ ಕ್ರಿಮಿಯಲ್ಲಿ ಕ್ರಿಮಿಯಂತಿರ್ತಕ್ಕಂಥದ್ದು ಸರಿಯೇ? ಸರಿ. ಕ್ರಿಮಿಯಂತೆ ಹಾನಿಕಾರಕ ಕಾರ್ಯಗಳಿಗೆ ಕ್ರಿಮಿಯಂತಿರುವುದು, ಸಕಾರಾತ್ಮಕ ಕಾರ್ಯಗಳಿಗೆ ಹುಲಿ ಸಿಂಹದಂತಿರುವುದು ಸರಿಯಾದ. ಹಾಗಾಗಿ ತನ್ನ ದಿವ್ಯತೆಯನ್ನ ಗುರುತಿಸಿ. ಈ ಕುಂಡಲಿ ಶಕ್ತಿ ಸಕಾರಾತ್ಮಕ ವಾತಾವರಣ ಏನಿದೆ, ಈ ಸಕಾರಾತ್ಮಕ ವಾತಾವರಣವೇ ನಿಮ್ಮ ನೈಜ ಗುಣ ಸೌಂದರ್ಯ. ಹಾಗಾಗಿ ಇದನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಳಿ. ಯಾರಿಗಿಲ್ಲ ನೀವು ಪಡ್ಕೊಳ್ಳಿ. ವಿಡಿಯೋಸ್ಗಳನ್ನ ಈ ಒಂದು ಚಾನೆಲ್ನಲ್ಲಿ ಇದ್ದಾವೆ, ವಿಡಿಯೋಸ್ಗಳನ್ನ ನೋಡಿ ತನಗೇನು ಸಕಾರಾತ್ಮಕತೆ ಬೇಕು ಅದನ್ನೇ ತಗೊಳ್ಳಿ. ನಕಾರಾತ್ಮಕ ವಿಷಯಗಳಿದ್ದಂತಹ ಪಕ್ಷದಲ್ಲಿ ತಿಳಿತಕ್ಕಂಥದ್ದು ಅಗತ್ಯ. ಬೇರೆ ಒಳ್ಳೆಯದನ್ನೇ ತಿಳ್ಕೊಂಡ್ರೆ ಕೆಟ್ಟದ್ ಗೊತ್ತಿಲ್ಲದಿದ್ರೆ ಒಳ್ಳೆ ಮನುಷ್ಯ ಬೇಗ ಹಾಳಾಗ್ತಾನೆ. ಕೆಟ್ಟ ಮನುಷ್ಯನಿಗಿಂತ ಒಳ್ಳೆ ಮನುಷ್ಯನು ಬೇಗ ನಷ್ಟವಾಗ್ಬಿಡ್ತಾನೆ. ಕೆಟ್ಟದ್ ಹೇಗ್ ನಡೆಯುತ್ತೆ ಅನ್ನೋದು ಗೊತ್ತಿಲ್ಲ ಅನ್ನೋಂಥ ಪಕ್ಷದಲ್ಲಿ ಹಾನಿಯಾಗೋದು ಜಾಸ್ತಿ. ಹಾಗಾಗಿ ವಿಷಯಗಳೇನ್ ಬಂದಿರ್ತಾವ ವಿಷಯಗಳನ್ನ ತಗೊಳ್ಳಿ, ಜ್ಞಾನದ ರೂಪದಲ್ಲಿಡಿ, ಅದನ್ನ ಪಕ್ಕಕ್ಕೆ ಸರಿಸಿ, ಸಕಾರಾತ್ಮಕತೆಯನ್ನು ಮಾತ್ರ ಮುಂದುವರಿಸಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗೆ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಂಡು ಮೈಕೈಗೆ ಇಟ್ಕೊಂಡು ಮನೆಗೆಲ್ಲ ಹಡ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳು ಮುಕ್ತರಾಗಿ ತಂತ್ರ ಮಂತ್ರ ಬಾಧೆಗಳನ್ನು ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ. ಹಣಕಾಸಿನ ಅರ್ಜನೆಗೆ ಮನೆಯಲ್ಲಿ ಅಂಗಡಿಗಳು ಮುಂಗಟ್ಟು ವ್ಯವಸ್ಥೆಗಳಲ್ಲಿ ಹಾಕ್ಬೋದು. ಎರಡು ರೀತಿಯಾಗಿ ಆಗಿದೆ. ಆತ್ಮ ಸಮಸ್ಯೆಯಿಂದ ದೇಹದಲ್ಲಿ ರೋಗ ರುಜಿನ ಬಾಧೆಗಳು ಬಂದಿದ್ರೆ ಅಂತ ಸಮಸ್ಯೆ ನಿವಾರಣೆ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡರ್ ಆತ್ಮ ಸಮಸ್ಯೆ ನಿವಾರಣೆಗೋಸ್ಕರ. ಹಾಗೆ ಉಳ್ಕನ್ನು ಸಂಬಂಧಪಟ್ಟಂತ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಾಗೆಯೇ ಮದ್ದು ಹಾಕಿದ್ರೆ ಅದರ ಸಮಸ್ಯೆ ನಿವಾರಣೆಗೆ ಔಷಧಿ ಇದೆ. ಫೋನ್ ನಂಬರ್ 6364205078 ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡಬಹುದು. ಇತ್ಯಾದಿ ಸಮಸ್ಯೆಗಳಿದ್ದ ಪಕ್ಷದಲ್ಲಿ ಹಸ್ತ ಸಾಮುದ್ರಿಕ ಪರಿಶೀಲನೆಯನ್ನು ಮಾಡಿಸ್ಕೋಬಹುದು, ಜಾತಕ ಪರಿಶೀಲನೆ ಮಾಡಿಸ್ಬೋದು, ಅಂಗ ಸಾಮುದ್ರಿಕ ಶಾಸ್ತ್ರದ ಪರಿಶೀಲನೆಯನ್ನ ಮಾಡಿಸ್ಬೋದು, ಸಂಖ್ಯಾಶಾಸ್ತ್ರದ ಪರಿಶೀಲನೆ ಮಾಡಿಸ್ಬೋದು, ವಾಸ್ತುಶಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳಿದ್ರೆ ಪರಿಶೀಲನೆ ಮಾಡಿಸ್ಬೋದು, ಯಂತ್ರ ಮಂತ್ರ ತಂತ್ರದ ಬಗ್ಗೆ ಸಂಬಂಧಪಟ್ಟಂತ ಸಮಸ್ಯೆಗಳಿದ್ದ ಪಕ್ಷದಲ್ಲಿ, ಕುಂಡಲಿ ಶಕ್ತಿ ಜಾಗೃತಿ ಧ್ಯಾನ ಯೋಗಕ್ಕೆ ಸಂಬಂಧಪಟ್ಟಂತ ಸಮಸ್ಯೆಗಳಿದ್ದಂತ ಪಕ್ಷದಲ್ಲಿ, ಕಾನೂನಾತ್ಮಕ ವಿಷಯಗಳು, ಸಿವಿಲ್ ಕ್ರಿಮಿನಲ್ ಇತ್ಯಾದಿ ಸಮಸ್ಯೆಗಳಿದ್ದಂತ ಪಕ್ಷದಲ್ಲೂ ಕೂಡ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.